COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಸಿನಿಮಾ ಕನ್ನಡದ್ದು, ಆದರೆ ಕ್ರೆಡಿಟ್ ತಮಿಳು ಸಿನಿಮಾದ್ದು. ಇದು ಯಾವ ಸಿನಿಮಾದ ಕತೆ ಅಂತ ಕೇಳಿದ್ರೆ ಗೋವಾದಲ್ಲಿ C I D triple nine ಈ ಸಿನಿಮಾದ ಕತೆ. ಅಸಲಿಗೆ ಏನಿದು ವಿಚಾರ ಅಂತ ಕೇಳಿದ್ರೆ ಸಾವಿರದ ಒಂಬೈನೂರ ಅರವತ್ತ ಎಂಟರಲ್ಲಿ ತೆರೆಕಂಡಂತಹ ಈ ಸಿನಿಮಾ ಕೇವಲ ನಮ್ಮ ಕನ್ನಡದಲ್ಲಿ ಮಾತ್ರ ರಿಲೀಸ್ ಆಗಿಲ್ಲ, ಬದಲಾಗಿ ಈ ಸಿನಿಮಾ ತಮಿಳಿನಲ್ಲೂ ಕೂಡ ರಿಲೀಸ್ ಆಗಿತ್ತು. ತಮಿಳಿನಲ್ಲಿ ಈ ಸಿನಿಮಾಗೆ C I D triple nine in Goa ಅನ್ನುವ ಹೆಸರು ನೀಡಲಾಗಿತ್ತು. ಡಬ್ಬಿಂಗ್ ಸಿನಿಮಾ ಅಲ್ಲಿ ತೆರೆ ಕಂಡಿದ್ದು ಡಬ್ಬಿಂಗ್ ಸಿನಿಮಾ. ಅದು ಯಾವ ಮಟ್ಟಕ್ಕೆ ಇತ್ತು ಅಂತ ಹೇಳಿದರೆ ಅಲ್ಲಿಯ ಪೋಸ್ಟರ್ಗಳಲ್ಲಿ Hollywood style Tamil picture also showing ಅಂತ ಹಾಕಲಾಗಿತ್ತು. ಅಂದರೆ ಸಿನಿಮಾ ನಮ್ಮದು, ಡಬ್ಬಿಂಗ್ ಮಾಡಿ ಅಲ್ಲಿ ಸಿನಿಮಾವನ್ನು ಪ್ರದರ್ಶನ ಮಾಡಿದರೂ ಕೂಡ ಅವರು ಹಾಲಿವುಡ್ ಶೈಲಿಯಲ್ಲಿ ನಿರ್ಮಾಣಗೊಂಡಂತಹ ತಮಿಳು ಸಿನಿಮಾ ಅಂತ ತಮಿಳುನಾಡಿನಾದ್ಯಂತ ಈ ಸಿನಿಮಾವನ್ನು ಪ್ರಚಾರ ಮಾಡಿ ರಿಲೀಸ್ ಮಾಡಲಾಗಿತ್ತು. ಅಷ್ಟೇ ಅಲ್ಲದೆ ಈ ಸಿನಿಮಾ ಅಲ್ಲಿ ಭರ್ಜರಿಯಾಗಿ ಪ್ರದರ್ಶನವನ್ನು ಕಂಡಿತ್ತು. ಇದಕ್ಕೆ ಸಾಕ್ಷಿ ಅನ್ನುವಂತೆ ಈಗಾಗಲೇ ನೀವು ನೋಡ್ತಾ ಇದ್ದೀರಾ ಮೂರನೇ ವಾರದ ಪೋಸ್ಟರ್. ಶಾಂತಿ ಚಿತ್ರಮಂದಿರ ಜೊತೆಗೆ ಮಹಾರಾಜ ಭುವನೇಶ್ವರಿ ಅನ್ನುವ ಒಟ್ಟು ಮೂರು ಚಿತ್ರಮಂದಿರಗಳಲ್ಲಿ ಭರ್ಜರಿ ಮೂರನೇ ವಾರದ ಪ್ರದರ್ಶನವನ್ನ ಈ ಸಿನಿಮಾ ಕಂಡಿದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಹಾಗಂದ ಮಾತ್ರಕ್ಕೆ ಕೇವಲ ಮೂರೇ ವಾರ ಈ ಸಿನಿಮಾ ಅಲ್ಲಿ ಪ್ರದರ್ಶನ ಕಂಡಿದ್ಯಾ ಅಂತ ಕೇಳಿದ್ರೆ ಪ್ರಶ್ನಾರ್ಥಕ. ಯಾಕಂತೇಳಿದ್ರೆ ನಮಗೆ ಸಿಕ್ಕಿರೋದು ಮೂರನೇ ವಾರದ ಪೋಸ್ಟರ್ ಅಷ್ಟೇ. ಇದಕ್ಕಿಂತ ಹೆಚ್ಚಿನ ವಾರದ ಪ್ರದರ್ಶನವನ್ನು ಕಂಡಿರ್ಬೋದು, ಐವತ್ತು ದಿನ ಪ್ರದರ್ಶನ ಕಂಡಿರ್ಬೋದು, ಅಥವಾ ನೂರನೇ ದಿನದ ಪ್ರದರ್ಶನವನ್ನು ಕಂಡಿರ್ಬೋದು, ಗೊತ್ತಿಲ್ಲ. ಇದೇ ಹೇಳುತ್ತೆ ಪ್ಯಾನ್ ಇಂಡಿಯಾ ಅನ್ನೋದು ಪ್ರಸ್ತುತ ಅಲ್ವೇ ಅಲ್ಲ. ಜಮಾನದಲ್ಲೇ ನಮ್ಮ ಅಣ್ಣವರು ಪ್ಯಾನ್ ಇಂಡಿಯಾ ಸಿನಿಮಾಗಳನ್ನು ಮಾಡಿದ್ದಾರೆ. ಕನ್ನಡ ಸಿನಿಮಾಗಳನ್ನು ಮಾಡಿ ಅದೇ ಪ್ಯಾನ್ ಇಂಡಿಯಾ ಲೆವೆಲಿಗೆ ರೀಚ್ ಆಗಿದೆ ಅನ್ನೋದಕ್ಕೆ ಇದಕ್ಕಿಂತ ಹೆಚ್ಚಿನ ಉದಾಹರಣೆ ಬೇಕಾಗಿಲ್ಲ. ಇನ್ನು ಈ ಸಿನಿಮಾದ ಬಗ್ಗೆ ಹೇಳೋದಾದ್ರೆ ದೊರೈ ಭಗವಾನ್ ಅವರು ಈ ಸಿನಿಮಾಗೆ ಆಕ್ಷನ್ ಕಟ್ ಹೇಳಿದರೆ ಅವರೇ ಈ ಸಿನಿಮಾಗೆ ಬಂಡವಾಳವನ್ನು ಹೂಡಿದ್ದಾರೆ. ಜೊತೆಗೆ ಜಿ ಕೆ ವೆಂಕಟೇಶ್ ಅವರ ಸಂಗೀತ ಕೂಡ ಈ ಸಿನಿಮಾಗೆ ಇದೆ. ಏನೋ ಈ ಸಿನಿಮಾದ ಸಕ್ಸಸ್ ಯಾವ ಮಟ್ಟಕ್ಕೆ ಇತ್ತು ಅಂತ ನೀವು ಕೇಳಿದರೆ, ಈ ಸಿನಿಮಾದ ಬಳಿಕ ಇದರ ಮುಂದುವರೆದ ಭಾಗವಾಗಿ ಆಪರೇಷನ್ ಜಾಕೆಟ್ನಲ್ಲಿ C I D triple nine ಹಾಗೆ ಆಪರೇಷನ್ ಡೈಮಂಡ್ ರಾಕೆಟ್ ಈ ಎರಡು ಬಾಂಡ್ ಸಿನಿಮಾಗಳು ಬಂದಿತ್ತು. ಹಾಗಂದ ಮಾತ್ರಕ್ಕೆ ಈ ಗೋವಾದಲ್ಲಿ C I D triple nine cinema ಇದು ಮೊದಲ ಬಾಂಡ್ ಸಿನಿಮಾ ಅಂತ ಕೇಳಿದ್ರೆ ಅಲ್ಲ. ಇದಕ್ಕಿಂತ ಮುಂಚೆ ಜೇಡರ ಬಲೆ ಅನ್ನುವ ಅಣ್ಣವರು ನಟಿಸಿದಂಥ ಸಿನಿಮಾ ಕೂಡ ತೆರೆಗೆ ಬಂದಿತ್ತು. ಇದು ಕೂಡ ಸಾವಿರದ ಒಂಬೈನೂರ ಅರವತ್ತ ಎಂಟರಲ್ಲಿ ತೆರೆ ಕಂಡಂಥ ಸಿನಿಮಾ. ಅಣ್ಣವರು ಬಾಂಡ್ ಚಿತ್ರದಲ್ಲೂ ಕೂಡ ಅಭಿನಯಿಸಿ ಸೈ ಎನಿಸ್ಕೊಂಡಿದ್ದಾರೆ. ಹಾಗೆ ನೋಡಿದರೆ ಅಣ್ಣವರು ಎಲ್ಲ ಪಾತ್ರಗಳನ್ನು ಲೀಲಾಜಾಲವಾಗಿ ಮಾಡಿದಂತಹ ಏಕೈಕ ನಟ.
ಎಲ್ಲ ಪಾತ್ರಗಳಿಗೂ ಸೈ ಎನಿಸುವಂತಹ ಏಕೈಕ ನಟ ಅಂತೇಳಿದ್ರೆ ಅದು ನಮ್ಮ ಅಣ್ಣವರು. ಈ ಪೈಕಿ ಗೋವಾದಲ್ಲಿ C I D triple nine cinema ಏನಿದೆ, ಇದು ಕೇವಲ ನಮ್ಮ ಕರ್ನಾಟಕದಲ್ಲಿ ಮಾತ್ರ ರಿಲೀಸ್ ಆಗಿಲ್ಲ, ಬದಲಾಗಿ ಆ ಕಾಲದಲ್ಲೇ ಪ್ಯಾನ್ ಇಂಡಿಯಾ ಸಿನಿಮಾ. ಈ ಸಿನಿಮಾ ತಮಿಳಿಗೂ ಕೂಡ ಡಬ್ಬಿಂಗ್ ಆಗಿ ರಿಲೀಸ್ ಆಗಿದೆ. ಹಾಗೆ ಅವರು ಈ ಸಿನಿಮಾ ಹಾಲಿವುಡ್ ಶೈಲಿಯಲ್ಲಿ ನಿರ್ಮಾಣಗೊಂಡಂತಹ ತಮಿಳು ಸಿನಿಮಾ ಅಂತ ಪ್ರಮೋಷನ್ ಕೂಡ ಮಾಡಿದ್ದಾರೆ. ಅದೇನೇ ಇರಲಿ, ನಮ್ಮ ಕನ್ನಡ ಸಿನಿಮಾಗಳು ಇವಾಗಲ್ಲ, ಅವಾಗಲೇ ಚರಿತ್ರೆಯನ್ನು ನಿರ್ಮಾಣ ಮಾಡಿದೆ. ಇವಾಗ ಆ ಹಾದಿಯಲ್ಲಿ ಸಾಗ್ತಾ ಇದೆ ಅಷ್ಟೆ. ಇದೇ ರೀತಿ ನಮ್ಮ ಕನ್ನಡ ಸಿನಿಮಾಗಳು ಭರ್ಜರಿಯಾಗಿ ಪ್ರದರ್ಶನವನ್ನು ಕಂಡು ದಾಖಲೆ ಮೇಲೆ ದಾಖಲೆಯನ್ನು ಬರೆಯಲಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ.